Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಆತ್ಮೀಯ ಎಲ್ಲ ಪತ್ರಕರ್ತ ಬಂಧುಗಳೇ, ಈ ದಿನ ಈಗಾಗಲೇ ಶಾಸಕರು ಹೇಳ್ದಂಗೆ ಎಲ್ಲ ಶಾಲೆಗಳಿಗೂ ಕೂಡ ಹೋಗಿ ಮತಬೇಟೆಯಾಗಿದೆ, ಮತ ಯಾಚನೆ ಮಾಡ್ಕೊಂಡ್ಬಂದಿದ್ದಾರೆ. ನಿಜವಾಗ್ಲೂ ಕೂಡ ನಾನು ಇಡೀ 36 ಕಾನ್ಸ್ಟಿಟ್ಯೂನ್ಸಿಯಲ್ಲೂ ಕೂಡ ಇವತ್ತು ಚುನಾವಣೆ ಪ್ರಕ್ರಿಯೆ ಮುಗೀತಾ ಇದೆ, ಏನು ಚುನಾವಣೆ ಮತ ಕೇಳುವಂಥದ್ದು. ಆದರೆ ನಮ್ಮ ಮುಳಬಾಗಿಲಿನ ಶಾಸಕರ ರೀತಿಯಲ್ಲಿ ಯಾರೂ ಕೂಡ ಎಲ್ಲ ಶಾಲೆಗಳಿಗೂ ಭೇಟಿ ನೀಡಿ ಅವ್ರನ್ನ ಖುದ್ದಾಗಿ ಭೇಟಿಯಾಗಿ ಅವ್ರ ಸಮಸ್ಯೆಗಳು ತಿಳ್ಕೊಂಡು, ಮೊದಲನೇದಾಗಿ ಶಾಲೆ ಬಗ್ಗೆ ಏನಿದೆ ಕುಂದುಕೊರತೆಗಳನ್ನು ತಿಳ್ಕೊಂಡು, ಜೊತೆಗೆ ರಿಸಲ್ಟ್ ಬಗ್ಗೆ ಕೇಳಿ, ತದನಂತರ ಮತಯಾಚನೆ ಮಾಡಿದರು. ಎಲ್ಲರೂ ಕೂಡ ಪೂರ್ಣವಾಗಿ ಎಲ್ಲರೂ ಕೂಡ ಹೇಳಿದ್ರು, ಇಲ್ಲ ತಾವು ಬಂದಿದ್ದೀರಾ, ತಮ್ಮನ್ನು ನೋಡಿ ನಾವು ಮತ ಕೊಡ್ತೀವಿ, ಮೊದಲಿಂದ ಕೂಡ ಏನು ಕೊಟ್ಟಿದ್ವಿ, ಆದರೆ ಇವಾಗ ವಿಶೇಷವಾಗಿ ತಾವೇ ನಮ್ಮ ಶಾಲೆಗೆ ಬಂದಿರತಕ್ಕಂಥದ್ದು ಭಾಳ ಖುಷಿಯಾಗಿದೆ ಅಂತಕ್ಕಂಥ ಮಾತನ್ನು ಹೇಳಿದ್ದಾರೆ. ನಿಜವಾಗ್ಲೂ ಕೂಡ ಶಾಸಕರು ಒಂದು ರೀತಿಯಲ್ಲಿ ಇವತ್ತು ಏನು ಚುನಾವಣೆಗೆ ಪ್ರವಾಸ ಮಾಡಿದಂಥ ರೀತಿ ನೋಡಿದ್ರೆ ನಿಜವಾಗ್ಲೂ ಎಲ್ಲ ಶಾಲೆಯಲ್ಲೂ ಕೂಡ ಭಾಳ ಖುಷಿ ಪಟ್ಟಿದ್ದಾರೆ ಎಲ್ಲ ಮುಖ್ಯೋಪಾಧ್ಯಾಯರು ಮತ್ತು ಎಲ್ಲ ಅಧ್ಯಾಪಕರು ಮತ್ತು ಟೀಚರ್ಸ್ ಕೂಡ. ನಮಗೆ ಇಷ್ಟು ಸಲೀಸಾಗಿ ನಮ್ಮನ್ನು ಖುದ್ದು ಕೂಡಿಸ್ಕೊಂಡು ಎಲ್ಲ ಕುಲಂಕುಷವಾಗಿ ಮಾತಾಡೋದಂಥ ಶಾಸಕರು ನಮ್ಗೆ ಸಿಕ್ಕಿದ್ದಾರೆ ಅಂತ ಖುಷಿಯಾಗಿದೆ. ಅದೇ ರೀತಿಯಲ್ಲಿ ಎಲ್ಲ ಮಕ್ಕಳು ಕೂಡ ಒಳ್ಳೆ ಗೈಡ್ ಮಾಡಿ ಇವತ್ತು ನಾನು ನೋಡಿದಂಥ ಇದು ಅಂತ ಏನಂತಂದರೆ, 10ನೇ ತರಗತಿ ವಿದ್ಯಾರ್ಥಿಗಳನ್ನ ವಿಶೇಷವಾಗಿ ಕರೆದು, ನೀವು ಇವತ್ತಿಂದ ನೀವು ಒಂದು ನಿಶ್ಚಯ ಮಾಡಿ, ಮನೆಯಲ್ಲಿ ನಿಮ್ಮ ತಾಯಿ ತಂದೆಗೆ ಹೇಳಿ, ಮನೆ ಕೆಲಸ ಏನೂ ಹೇಳಬೇಡಿ, ನಮಗೆ ಓದೋದೊಂದೇ ಮುಖ್ಯ, ಎರಡನೇದಾಗಿ TV ನೋಡಬೇಡಿ, ಮೊಬೈಲ್ ಇಟ್ಕೋಬೇಡಿ ಅಂತಕ್ಕಂಥ ಮಾತನ್ನು ಒಳ್ಳೆ ಸಜೆಷನ್ ಕೊಟ್ಟು ಇವತ್ತು ಮಕ್ಕಳ ಬಗ್ಗೆ ಇರ್ತಕ್ಕಂಥ ಕಾಳಜಿಯನ್ನು ಅವ್ರು ತೋರಿಸ್ಕೊಟ್ಟಿದ್ದಾರೆ. ಯಾಕೆಂತಂದರೆ ವಿದ್ಯೆ ಇದ್ದರೆ ಮುಂದೆ ಅವ್ರು ಎಲ್ಲಿ ಬೇಕಾದರೂ ಕೂಡ ಬದುಕ್ಬೋದು ಅಂತಕ್ಕಂಥ ಯೋಚನೆಯಲ್ಲಿ ಅವ್ರು ಹೇಳಿರ್ತಕ್ಕಂಥ ಮಾತು ಟರ್ನಿಂಗ್ ಪಾಯಿಂಟ್ SLC. ಅದರಿಂದ ಈ SLCಯಲ್ಲಿ ನೀವು ಒಳ್ಳೆ ಮಾರ್ಕ್ಸ್ ತಗೊಳ್ಳಿ ಅಂತಕ್ಕಂಥ ಮಾತನ್ನು ಹೇಳಿದರೆ ಅವರಿಗೆ ತಾಲೂಕಿನ ಜನತೆಯ ಪರವಾಗಿ ಹಾಗೂ ನಮ್ಮ ಎಲ್ಲರ ಸ್ನೇಹಿತರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತೀನಿ. ನಾಳೆದ್ದು ಕೂಡ ಅವರೆಲ್ಲರೂ ಕೂಡ ಫೋನ್ ಮುಖಾಂತರ ಯಾರು ಖುದ್ದಾಗಿ ಇವತ್ತು ಕೆಲವು ರಜಾ ಹಾಕಿದ್ದು ಅಥವಾ ಇನ್ನು ಬೇರೆ ಕೆಲಸಕ್ಕೆ ಹೋಗಿದ್ದಂಥ ಟೀಚರ್ಸ್ನ ಫೋನ್ ಮುಖಾಂತರ ಎಲ್ಲರನ್ನೂ ಕೂಡ ಭೇಟಿ ಫೋನಲ್ಲಿ ಮಾತಾಡ್ತಾರೆ. ಸೋಮವಾರ ಕೂಡ ಏನು ಮತಗಟ್ಟೆ ಇದೆ, ಮತಗಟ್ಟೆ ಹತ್ರ ಇದ್ದು ಇನ್ನೊಂದು ಸತಿ ಕೂಡ ರಿಕ್ವೆಸ್ಟ್ ಮಾಡ್ಕೊಳ್ಳೋದಂಥದ್ದು ಆಗ್ತದೆ ಅಂತಕ್ಕಂಥ ಮಾತನ್ನು ಅವ್ರ ಪರವಾಗಿ ನಾನು ಹೇಳ್ತಾ, ಎಲ್ರಿಗೂ ಕೂಡ ತಮಗೂ ಕೂಡ ಬೆಳಗಿಂದ ನೀವು ಕೂಡ ನಮ್ಮ ಜೊತೆ ನಿರಂತರವಾಗಿ ಜೊತೆಯಲ್ಲಿದ್ರಿ. ಮಾಧ್ಯಮದ ಮಿತ್ರರು ನಿಮಗೂ ಕೂಡ ಧನ್ಯವಾದಗಳನ್ನು ತಿಳಿಸ್ತೀನಿ. ವಿಶೇಷವಾಗಿ ಎಲ್ಲರ ಹೆಸರು ಹೇಳೋದು ಬೇಡ ಅಂತ, ಯಾಕಂದರೆ ಇಲ್ಲಿ 30-40 ಜನ ಇದ್ದೀವಿ, ಯಾರ ಹೆಸರು ಹೇಳೋದು ಬೇಡ. ಶಾಸಕರಿಗೆ ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನು ತಿಳಿಸ್ತೀನಿ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.